ಬದುಕು ಕಟ್ಟಿಕೊಳ್ಳಲು ಬರುವ ಹೊರರಾಜ್ಯದ ಕಾರ್ಮಿಕರನ್ನು ಬಲಿ ಪಡೆಯುತ್ತಿರುವ ಟೇಕಲ್ ಮಾಸ್ತಿ ವ್ಯಾಪ್ತಿಯ ಅಕ್ರಮ ಗಣಿಗಾರಿಕೆಯನ್ನು ಸಂಪೂರ್ಣವಾಗಿ ನಿಷೇಧ ಮಾಡಲು ಗಣಿ ಅಧಿಕಾರಿಗಳಿಗೆ ಮತ್ತು ಗಣಿ ಸಚಿವರಿಗೆ ತಾಕತ್ತಿಲ್ವಾ? ಯಾಕಂದರೆ ಪ್ರತಿ ವರ್ಷ ಒಂದಲ್ಲ ಒಂದು ಜೀವ ಆ ಒಂದು ಅಕ್ರಮ ಗಣಿಗಾರಿಕೆಗೆ ಬಲಿ ಆಗ್ತಾನೇ ಇರ್ತದೆ. ಅವರ ಪ್ರಾಣ ಛಿದ್ರ ಛಿದ್ರವಾಗ್ತಾ ಇದೆ, ಅವರ ದೇಹ ಛಿದ್ರ ಛಿದ್ರವಾಗ್ತಾ ಇದ್ರು. ಆದರೆ ಅಲ್ಲಿನ ಗಣಿ ನಡೆಸುವಂಥ ಮಾಲೀಕರಿಗೆ ಮಾನವೀಯತೆ ಅನ್ನೋದು ಮರೆಯಾಗಿದೆ. ಒಂದು ಕಡೆ ಗಣಿಯಲ್ಲಿ ಆ ಕೂಲಿ ಕಾರ್ಮಿಕರ ಬಲಿ ಪಡಿತಾರೆ, ಇನ್ನೊಂದು ಕಡೆ ಆ ಟಿಪ್ಪರ್ ಹಾವಳಿಯಿಂದ ನಿರಂತರವಾಗಿ ಅಪಘಾತಗಳಾಗಿ ಬದುಕು ಬಾಳಬೇಕಾದ ಯುವ ಜನತೆ ಬಲಿ ಪಡುತ್ತಾರೆ. ಆ ಒಂದು ಸಮಸ್ಯೆ ಅಲ್ಲಿ ಆದ ಗಣಿಗಾರಿಕೆ ಆದರೆ, ಇನ್ನು ಇಲ್ಲಿ ನುಸಿಗೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಆ ಕೈಗಾರಿಕೆಗಳ ಮಾಲೀಕರ ನಿರ್ಲಕ್ಷ್ಯ ಮತ್ತು ಅಧಿಕಾರಿಗಳ ಬೇಜವಾಬ್ದಾರಿಯಿಂದ ಕೃಷಿ ಭೂಮಿ ಕೊಟ್ಟ ತಪ್ಪಿಗೆ ಅಲ್ಲಿ ಸುಮಾರು ಹತ್ತಾರು ಹಳ್ಳಿಯ ರೈತ ಕೂಲಿ ಕಾರ್ಮಿಕರು ಇವತ್ತು ವಿಷ ನೀರನ್ನು ಸೇವನೆ ಮಾಡ್ತಾರೆ. ಯಾವ ಕೊಳವೆ ಬಾವಿಯಲ್ಲಿ ನೋಡಿ ವಿಷ ನೀರು, ವಿಷ ನೀರು, ವಿಷ ನೀರು. ಅದನ್ನು ಸಂಪೂರ್ಣವಾಗಿ ತನಿಖೆ ಮಾಡಲು ಪರಿಸರ ಇಲಾಖೆ, ಆರೋಗ್ಯ ಇಲಾಖೆ ವಿಫಲವಾಗಿದೆ. ನಾವು ಕೇಳ್ತಾ ಇರೋದಂದರೆ, ಅಕ್ರಮ ಗಣಿಗಾರಿಕೆಯಿಂದ ಜೀವ ಉಳಿಸಬೇಕು, ರೈತರ ಬೆಳೆ, ಅಮಾಯಕರ ಪ್ರಾಣವನ್ನು ಉಳಿಸಬೇಕು. ನುಸಿಗೆರೆ ಗ್ರಾಮ ಪಂಚಾಯಿತಿಯಲ್ಲಿನ ತರಕಾರಿಗಳ ವಿಷ ಆಹಾರ ಮತ್ತು ನೀರನ್ನು ಸಂಪೂರ್ಣವಾಗಿ ಶುದ್ಧೀಕರಣ ಮಾಡಬೇಕು. ಆ ಒಂದು ವಿಷ ಹಾನಿಕಾರಕ ಮಾಡುತ್ತಿರುವ ಕಾರ್ಖಾನೆಗಳ ವಿರುದ್ಧ ಕ್ರಮ ಕೈಗೊಂಡು, ಇಲ್ಲ ಕಾರ್ಖಾನೆಗಳ ಸಂಪೂರ್ಣ ಮುಚ್ಚಿಬಿಡಿ. ನಾವು ಕೇಳ್ತಾ ಇಲ್ಲ, ಅವರೇನು ಇಲ್ಲ ಸ್ಥಳೀಯರಿಗೆ ಉದ್ಯೋಗ ಕೊಡ್ತಲ್ಲ, ರೈತ ಮಕ್ಕಳಿಗೆ ಕೊಡ್ತಲ್ಲ. ಇವತ್ತು ಇರುವಂತಹ ಭೂಮಿಯಲ್ಲಿ ಕಷ್ಟಪಟ್ಟು ಬೆಳೀತಾ ಇರುವ ಬೆಳೆಗಳು ವಿಷ ಹಾಕಾಗ್ತಾ ಇದೆ. ನಾವು ಮಾರ್ಕೆಟಿಗೆ ತಗೊಂಡು ಎಲ್ಲಿ ಮಾರಬೇಕು? ಏನಾದ್ರೂ ಈ ಒಂದು ಸಮಸ್ಯೆಯನ್ನು ಗಂಭೀರವಾಗಿ ಪರಿಗಣಿಸದೇ ಇದ್ದರೆ, ಆ ಮಂಗಳೂರಿನಲ್ಲಿ ಅದು ಎಂಡೋಸಲ್ಫಾನ್ ಯಾವ ರೀತಿಯಾಗಿ ಇವತ್ತು ಹುಟ್ಟೋ ಮಕ್ಕಳು ಸಹ ಅಂಗವಿಕಲರಾಗಿದ್ರೆ, ಅದೇ ಪರಿಸ್ಥಿತಿ ಮಾಲೂರು ತಾಲೂಕಿಗೆ ಬರ್ತದೆ ಅಂತೇಳಿ ಈ ಮೂಲಕ ಎಚ್ಚರಿಕೆಯನ್ನು ಜನಸಾಮಾನ್ಯರಿಗೆ ನೀಡುವ ಮುಖಾಂತರ ಮಾನ್ಯ ಮಾಲೂರು ಶಾಸಕರಾದಂಥ ಕೆ.ವಿ. ನಂಜೇಗೌಡರು ಸಾಹೇಬರು ನಾವು ಮನವಿ ಮಾಡ್ತಾ ಇದ್ದೀವಿ. ಟೇಕಲ್ ಮಾಸ್ತಿ ವ್ಯಾಪ್ತಿಯಲ್ಲಿ ಕಾರ್ಮಿಕರ ಒಂದು ಪ್ರಾಣವನ್ನು ರಕ್ಷಣೆ ಮಾಡಿ, ಜೊತೆಗೆ ಈ ನುಸಿಗೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ವಿಷ ಅನಿಲ ಒಂದು ನೀರನ್ನು, ಕಲುಷಿತ ನೀರನ್ನು ಸಂಪೂರ್ಣವಾಗಿ ತನಿಖೆ ಮಾಡಲು ಒಂದು ವಿಶೇಷ ತಂಡ ರಚನೆ ಮಾಡಬೇಕಂತಲ್ಲಿ ಮಾನ್ಯ ಶಾಸಕರನ್ನು, ತಾಲೂಕು ದಂಡಾಧಿಕಾರಿಗಳನ್ನು ಒತ್ತಾಯ ಮಾಡ್ತಾರೆ.